ಡ್ರಗ್ ಸಿಗತ್ತೆ, ವೈನ್ ಸಿಗತ್ತೆ, ಎಲ್ಲ ಗಾಂಜಾ ಸಿಗತ್ತೆ, ಎಲ್ಲ ಎಲ್ಲ ರೀತಿಯ ಒಳಗಡೆ ಇದೆ. ದರ್ಶನಕ್ಕಿಂತ ಮುಂಚೆ ಕೂಡ ಈಗ ನಾನು ಹೋಗಿದ್ದೀನಿ ಒಳಗಡೆ. ಕರ್ನಾಟಕದ ಹೆಚ್ಚು ಕಡಿಮೆ ಎಲ್ಲ ಜೈಲುಗಳು ನಾನು ನೋಡ್ಕೊಂಡು ಬಂದಿದ್ದೀನಿ. ಅಲ್ಲಿ ಡ್ರಗ್ ಸಿಗತ್ತೆ, ವೈನ್ ಸಿಗತ್ತೆ, ಎಲ್ಲ ಗಾಂಜಾ ಸಿಗತ್ತೆ, ಎಲ್ಲ ಎಲ್ಲ ರೀತಿಯ ಒಳಗಡೆ ಇದೆ. ಇದಕ್ಕೆ ಸಾಮಾನ್ಯ ಅಲ್ಲಿ ಒಳಗಡೆ ಇರುವಂಥ ಪೇದೆಗಳನ್ನು, ಪೊಲೀಸರನ್ನ ಸಸ್ಪೆಂಡ್ ಮಾಡ್ತಾರೆ ವಿನಃ ಜೈಲರ್ಗೇನು ಮಾಡೋದಿಲ್ಲ. ಜೈಲರೇ ಕಾರಣ ರೀ, ಜೈಲರ್ ರೆಸ್ಪಾನ್ಸಿಬಲ್. ಒಳಗಡೆ ಹೇಗೆ ಹೋಗುತ್ತೆ? ಸಿ ಸಿ ಕ್ಯಾಮೆರಾ ಇದೆ, ಜೈಲರ್ ಇಪ್ಪತ್ನಾಲ್ಕು ಗಂಟೆ ಕೂತ್ಕೊಂಡು ನೋಡ್ತಾ ಇರ್ತಾರೆ. ಸೊ ನಾನು ದರ್ಶನ ಬಗ್ಗೆ ಹೇಳೋಕ್ಕಿಂತ ಬಹಳ ದೊಡ್ಡ ಪ್ರಮಾಣದಲ್ಲಿ ಒಳಗಡೆಯಿಂದನೇ ಎಲ್ಲ ರೀತಿಯ ಮಾಫಿಯಾಗಳ ಕೆಲಸ ಮಾಡ್ತಾ ಇದ್ದಾವೆ, ಅದ್ರ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡಬೇಕು ಅಂತನ್ನುವಂಥದ್ದು ನಾನು
ಈಗ ಲವ್ ಜಿಹಾದ್ ಬಗ್ಗೆ ತಾವು ನಿರಂತರ ಹೋರಾಟ ಮಾಡ್ತಾ.
ಸರ್, ಡ್ರಗ್ಸ್ ಅನ್ನೋದು ಡ್ರಗ್ ಮಾಫಿಯಾ ಅಂತ ಹೇಳಿದ್ರಿ. ಡ್ರಗ್ಸು ಗಾಂಜಾ ಕೂಡ ಜೈಲೊಳಗಡೆ ಸಿಗ್ತಿದೆ ಅನ್ನೋದು ಒಂದು ಆತಂಕಕಾರಿ ಬೆಳವಣಿಗೆ.
ನೋಡಿ. ನಾನೇ ಒಂದು ಬೆಂಗಳೂರಿನ ಕೇಸಿನ ಹಿನ್ನೆಲೆಯಲ್ಲಿ ನನಗೆ ಪರಪ್ಪನ ಅಗ್ರಹಾರದಲ್ಲಿ ಹದಿನಾರು ದಿನ ಜೈಲಿನಲ್ಲಿದ್ದೆ ನಾನು. ಹದಿನಾರು ದಿನ ಹದಿನಾರು ದಿನ ನಂದೊಂದು ಅಭ್ಯಾಸ, ಅಲ್ಲಿ ಯಾರ್ಯಾರಿದ್ದಾರೆ, ಹೇಗಿದ್ದಾರೆ, ಏನೋ ಅಧ್ಯಯನ ಮಾಡುವಂಥದ್ದು ನನ್ನ ಅಭ್ಯಾಸನ. ಅದನ್ನು ಸಂಪೂರ್ಣ ರಿಪೋರ್ಟ್ ತಗೊಂಡು ಸುರೇಶ್ ಕುಮಾರ್ ಲಾ ಮಿನಿಸ್ಟರ್ ಇದ್ದರು ಅವಾಗ, B J P government law ಮಿನಿಸ್ಟರ್ಗೆ ನಾನು ಮನೆಗೆ ಹೋಗಿ ಅವ್ರ ರಿಪೋರ್ಟ್ ಕೊಟ್ಟೆ. ಹೇಗೆ ಟೆರರಿಸ್ಟ್ಗಳು ಯಾವ ರೀತಿ ಸೇರ್ತಾ ಇದ್ದಾರೆ, ಎಲ್ಲಿ ಹೆಂಗೆ ಸೇ ಸೇರ್ತಾರೆ, ಏನೇನು ಡಿಸ್ಕಸ್ ಮಾಡ್ತಾರೆ. ಅಲ್ಲಿ ಮದನಿ ಮದನಿ ಒಬ್ಬ ಟೆರರಿಸ್ಟ್, ಕೊಯಮತ್ತೂರು ಬ್ಲಾಸ್ಟ್ ಮಾಡಿದಂಥ ಮದನಿ ಅಲ್ಲೇ ಇದ್ದಾನೆ, ಒಳಗಡೆ ಇದ್ದಾನೆ. ಅವನನ್ನ ಪಲ್ಲಕ್ಕಿ ಥರ ಹೊತ್ಕೊಂಡು ಹೋಗ್ತಾರೆ. ನಾನು ಜೈಲರ್ಗೆ ಭೇಟಿ ಆದಕ್ಕೆ ಹೋದಾಗ ಪಕ್ಕದ ರೂಮ್ನಲ್ಲಿ, ಎ ಸಿ ರೂಮ್ನಲ್ಲಿ ಕೂಡಿಸಿ ಯಾರ್ಯಾರೋ ಭೇಟಿ ಆಗ್ತಾರೆ. ವಿಡಿಯೋ ಇಲ್ಲ, ಸಿ ಸಿ ಕ್ಯಾಮ್ರಾ ಇಲ್ಲ, ಇವರು ಪೊಲೀಸರಿಲ್ಲ, ಅಲ್ಲಿ ಯಾರೂ ಇಲ್ಲ. ಒಬ್ಬ ಟೆರರಿಸ್ಟ್, ಒಂದು ನೂರ ಮೂವತ್ತು ಜನರು ಕೊಂದಂತ ಒಬ್ಬ ಟೆರರಿಸ್ಟ್ಗೆ ಅಲ್ಲಿ ಏನಿಲ್ಲ, ಯಾರು ಬೇಕಾದವ್ರು ಬಂದು ಭೇಟಿಯಾಗಿ ಮಾತಾಡ್ಸ್ಕೊಂಡು ಏನು ಬೇಕಾದ್ ಮಾಡ್ತಾ ಇದ್ದಾರೆ. ಇದೆಲ್ಲ ರಿಪೋರ್ಟ್ ನಾನು ಸುರೇಶ್ ಕುಮಾರ್ ಲಾ ಮಿನಿಸ್ಟರ್ ಇದ್ರು ಕೊಟ್ಟೆ, ಏನೂ ಮಾಡಲಿಲ್ಲ ರೀ ಅವ್ರಿಗೆ. ಏನೇನು ಇವ್ರಿಗೆ ಇವ್ರಿಗೆ ಯಾ ಯಾರಿಗೂ ಕೂಡ ದೇಶದ ಸುರಕ್ಷತೆ ಬೇಕಾಗಿಲ್ಲ, ತಮ್ಮ ಕುರ್ಚಿ ಸುರಕ್ಷತೆ ಬೇಕಾಗಿದೆ ಅಷ್ಟೇ ವಿನಃ ಇವರು ದೇಶದ ಸುರಕ್ಷತೆ ಬೇಕಾಗಿಲ್ಲ ಅಂತ.
ಸರ್, ಈಗ ಜೈಲುಗಳು.